ಇವತ್ತು ನಾನು ಗಣೇಶ ಹಬ್ಬಕ್ಕಾಗಿ ಸ್ಪೆಷಲಾಗಿ ಕಡುಬು ಮಾಡೋದು ತೋರಿಸ್ಕೊಡ್ತೀನಿ, ಬನ್ನಿ. ಕಡುಬು ಮಾಡೋದಕ್ಕಾಗಿ ಹಸಿ ತೆಂಗಿನಕಾಯಿ ತೊಗೋಬೋದು, ಇಲ್ಲ ಒಣ ತೆಂಗಿನಕಾಯಿ ಕೂಡ ತೊಗೋಬೋದು. ಇವಾಗ ಈ ರೀತಿ ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿಕೊಂಡು ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದು ನಾವು ಸ್ವಲ್ಪ ತರ್ತರಿಯಾಗಿ ಇದು ಪೇಸ್ಟ್ ಮಾಡ್ಕೊಂಡು ಬರೋಣ. ಇಲ್ಲಾಂದರೆ ನೀವು ಒಂದು ತುರಿಯೋದ್ರಿಂದ ತುರ್ಕೋಬೋದು. ತುರಿಯೋದಕ್ಕಿಂತ ಜಾಸ್ತಿ ಈ ರೀತಿ ಮಿಕ್ಸಿಯಲ್ಲಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಇದಕ್ಕೆ ಒಂದು ಹನಿ ಕೂಡ ನೀರು ಹಾಕಬಾರ್ದು. ಇವಾಗ ಈ ರೀತಿ ನಾನು ನೋಡಿ ಮಿಕ್ಸಿಯಲ್ಲಿ ಮಾಡ್ಕೊಂಬಂದಿದ್ದೀನಲ್ಲ ಪೇಸ್ಟ್ ಥರ. ಇವಾಗ ಇದೊಂದು ಪ್ಯಾನಲ್ಲಿ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಇವಾಗ ಇದು ಕೈ ಆಡಿಸ್ತಾ ಬರಬೇಕು. ಏನಾಗುತ್ತೆ ಅಂದರೆ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುವಂಥದ್ದೆಲ್ಲ ಕೂಡ ಸ್ವಲ್ಪ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ನೀವು ಡ್ರೈ ಕೊಕೊನಟ್ ತೊಗೊಂಡ್ರೂ ಕೂಡ ಪರವಾಗಿಲ್ಲ, ಬೇಗ ಆಗುತ್ತೆ. ಆ ಥರ ಕೂಡ ಮಾಡ್ಕೋಬೋದು. ಇವಾಗ ನೋಡಿ ಒಂದೆರಡು ಸೆಕೆಂಡ್ ಆಯಿತು, ಚೆನ್ನಾಗಿ ಡ್ರೈ ಆಗ್ತಾ ಬಂತು. ಮತ್ತೆ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು ಸಣ್ಣ ಬಟ್ಲಷ್ಟು ಪುಟಾಣಿ ಕಾಳು ಹಾಗೆ ಬೆಲ್ಲ. ಬೆಲ್ಲ ಕೂಡ ನೋಡಿ ರುಚಿಗೆ ಬೇಕಾದಷ್ಟು ತೊಗೋಬೋದು. ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ ಸ್ವಲ್ಪ ಡ್ರೈ ಮಾಡ್ಕೊಂಡಿರೋಂಥ ಕೊಕೊನಟ್ ಇದೆಲ್ಲ, ಸ್ವಲ್ಪ ತೆಂಗಿನಕಾಯಿ, ಅದರಲ್ಲಿ ನಾವೀಗ ಮಿಕ್ಸಿ ಮಾಡ್ಕೊಂಡು ಬಂದಿರುವಂಥದ್ದು ಪುಟಾಣಿ, ಬೆಲ್ಲ ಮತ್ತು ಏಲಕ್ಕಿ ಪೌಡ್ರ್, ಅದು ಮಿಶ್ರಣ ಎಲ್ಲನೂ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಬೆಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೋಡಿ ನಾವು ಕೊಬ್ಬರಿ ಹುರಿದಿರ್ತೀವಲ್ಲ, ಬಿಸಿ ಬಿಸಿ ಇರುವಾಗ ಮಾತ್ರ ಕಲಸೋದಕ್ಕೆ ಹೋಗಬೇಡಿ. ಬಿಸಿ ಬಿಸಿ ಇರುವಾಗ ಕಲಸಿದೀವಿ ಅಂದರೆ ಬೆಲ್ಲ ಏನಾಗುತ್ತೆ ಅಂದರೆ ಪಾಕದ ಥರ ರೆಡಿ ಆಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಇದು ಕಲಸ್ಕೊಂಡ್ಬಿಡಿ. ಜಾಸ್ತಿ ಕೂಡ ಬಿಸಿ ಇರುವಾಗ ಇದು ಕಲಸೋದಕ್ಕೆ ಹೋಗಬೇಡಿ. ಇವಾಗೆಲ್ಲ ಕೂಡ ಕಲಸ್ಕೊಂಡು ಒಂದು ಬೌಲಲ್ಲಿ ತೆಗೆದಿದ್ದೀನಿ. ಮತ್ತು ಅದೇ ಪ್ಯಾನ್ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ಬಿಸಿಗೆ. ಇವಾಗ ಎರಡು ಬಟ್ಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಬಟ್ಲಷ್ಟು ನೀರಿಗೆ ಒಂದು ಅರ್ಧ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ. ನೀವು ಎಣ್ಣೆಯ ಬದಲಾಗಿ ತುಪ್ಪ ಕೂಡ ಬಳಸ್ಕೋಬೋದು. ಇವಾಗ ಇದು ನೀರಿಗೆ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ನೀರು ಕುದಿಬೇಕಾಗತ್ತೆ, ಯಾಕಂದರೆ ನಾವು ಇವತ್ತು ಕುದಿಸಿರೋ ಕಡುಬು ಮಾಡ್ತಾಯಿದ್ದೀವಿ. ಹಾಗಾಗಿ ಇವಾಗ ನೋಡಿ ನೀರಿಗೆ ಕುದಿ ಬಂದ ತಕ್ಷಣ ಒಂದು ಸ್ಪೂನಿಂದ ಸ್ವಲ್ಪ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು. ಹಾಕ್ಕೊಂಡು ಕಲಿಸ್ಕೊಂಡಾದ್ಮೇಲೆ ಮತ್ತೆ ನಾವೀಗ ಯಾವ ಬಟ್ಲಿನಿಂದ ನೀರು ತೊಗೊಂಡಿರ್ತೀನಲ್ಲ ಅದೇ ಬಟ್ಲಿನಿಂದ ನಾನೀಗ ಇವಾಗ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಅಕ್ಕಿ ಹಿಟ್ಟು ಎಷ್ಟು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ಬಟ್ಲು ಮೇಲೆ ಸ್ವಲ್ಪನೇ ಹಾಕ್ಕೊಂಡಿರೋದು, ಒಂದೆರಡು ಸ್ಪೂನಷ್ಟು. ಇದೆಲ್ಲ ಕೂಡ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನಾವು ಕಲಿಸ್ತೀವಿ ಅಲ್ಲ ಬಿಸಿ ನೀರಲ್ಲಿ, ಅಷ್ಟೇ ಚೆನ್ನಾಗಿ ಅದೇನಾಗುತ್ತೆ ಅಂದರೆ ಜಿಗಿ ಬರುತ್ತೆ.
ಇವಾಗ ನೋಡಿ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕಲಸ್ಕೊಂಡು ಒಂದೆರಡು ಸೆಕೆಂಡ್ ತಟ್ಟೆ ಮುಚ್ಚಿಟ್ವಿ ಅಂದರೆ ಚೆನ್ನಾಗಿ ಹವೆಯಲ್ಲಿ ಮೆತ್ತಗಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಒಂದು ಉಂಡೆ ಮಾಡಿಕೊಂಡು ನೋಡಿ ಚೆನ್ನಾಗಿ ಮೆತ್ತಗಾಗಿದೆ ಅಲ್ವಾ ಅಂತ. ಮೆತ್ತಗಾಗಿದೆ ಅಂತ ತಿಳ್ಕೊಂಡು ಒಂದು ಮತ್ತೆ ಬೇರೆ ಪ್ಯಾನಲ್ಲಿ ತಣ್ಣಗಾಗಿರುತ್ತಲ್ವ ಅದರಲ್ಲಿ ನಾವು ಕಲಿಸ್ಕೊಬೋದು, ಇಲ್ಲ ಬೇರೆ ತಟ್ಟೆಯಲ್ಲಿ ಹಾಕಿ ಕಲಿಸ್ಕೊಬೋದು. ಬಿಸಿ ಬಿಸಿ ಕೈಗೆ ಅಂಟ್ತಾ ಇದ್ದರೆ ಸ್ವಲ್ಪ ತಣ್ಣೀರು ಕೈಗೆ ಹಚ್ಕೊಂಡು ಕಲ್ ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವು ಯಾವ ರೀತಿ ಜೋಳದ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಅದೇ ಥರವಾಗಿ ಕಲಿಸ್ಕೋಬೇಕು. ಇದಕ್ಕೆ ಮಾತ್ರ ಜಿಗಿ ಚೆನ್ನಾಗಿ ಬರಬೇಕು, ಆವಾಗಲೇ ಇದು ನಮ್ಮದು ಕಡುಬು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ರೆಡಿ ಆಯಿತು. ಇವಾಗ ಸಣ್ಣ ಸಣ್ಣ ಉಳ್ಳೆ ಮಾಡಿಕೊಂಡು ತಗೊಳ್ಳೋಣ ಬನ್ನಿ. ಇವಾಗ ನಾನು ಪೂರಿ ಸೈಜಷ್ಟು ಉಳ್ಳೆ ಮಾಡ್ಕೊಂಡು ತಗೊಂಡೆ. ಇದರಲ್ಲಿ ನಾನೀಗ ಸ್ವಲ್ಪ ಬಾಳೆ ಎಲೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ರೀತಿ ತಟ್ಕೊಂಡು ನಾವು ನೋಡಿ ಈ ರೀತಿ ತಟ್ಕೊಂಡಿರ್ತೀವಲ್ಲ, ಮೇಲೆ ಕೂಡ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಬೇಕಾಗತ್ತೆ, ಕೈಗೆ ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ. ಇವಾಗ ಮಿಶ್ರಣ ಮಾಡಿರೋಂಥ ಕೊಬ್ಬರಿ ಮಿಶ್ರಣ ಅದರಲ್ಲಿ ತುಂಬಿಕೊಂಡು ಈ ರೀತಿ ಕಡುಬು ತುಂಬ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಆಗುತ್ತಲ್ವ, ಹಾಗಾಗಿ ನೀವು ಕೂಡ ಚೆನ್ನಾಗಿ ಈ ರೀತಿ ಮಾಡ್ಕೋಬೋದು. ಇದು ಮಾತ್ರ ಜಿಗಿ ಇರಬೇಕು. ನೋಡಿ ಚೆನ್ನಾಗಿ ಕಲಿಸ್ಕೊಳ್ತೀವಲ್ಲ ಅಕ್ಕಿ ಹಿಟ್ಟು, ಆವಾಗಲೇ ಅದು ಚೆನ್ನಾಗಿ ಮಿಶ್ರಣ ಕಲಿಸ್ಕೊಂಡಿದ್ರೆ ಸೈಡಿಗೆ ಸ್ವಲ್ಪ ಕೂಡ ಹರಿಯೋದಿಲ್ಲ. ಖಂಡಿತವಾಗಿ ಈ ಟಿಪ್ಸ್ ನೀವು ಕೂಡ ಫಾಲೋ ಮಾಡ್ಬೋದು. ಚೆನ್ನಾಗಿ ಜಿಗಿ ಬರಬೇಕಂದ್ರೆ ಸ್ವಲ್ಪ ಮುಚ್ಚಿಟ್ಟು ಆಮೇಲೆ ಚೆನ್ನಾಗಿ ಕೈಯಿಂದ ಮೆದುವೆ ಅಂದರೆ ಆವಾಗಲೇ ಜಿಗಿ ಬರೋದು. ಇವಾಗ ಬಾಳೆ ಎಲೆ ಮೇಲೆ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾರೋದು ನೋಡಿ. ಈ ರೀತಿ ಎಲ್ಲ ಕೂಡ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಜರಡಿ ಇಟ್ಕೊಂಡು ಜರಡಿದಲ್ಲಿ ಒಂದು ಬಾಳೆ ಎಲೆ ಇಟ್ಕೊಂಡ್ಬಿಡಿ, ಅದರಲ್ಲಿ ಮೆತ್ಕೊಳ್ಳೋದಿಲ್ಲ. ಆಮೇಲೆ ನಾವು ಮಾಡಿರೋಂಥ ಕಡುಬು ಎಲ್ಲ ಕೂಡ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಹಬೆಯಲ್ಲಿ ಬೇಯಿಸ್ತೀವಿ ಅಂದರೆ ಚೆನ್ನಾಗಿ ಕಡುಬು ರೆಡಿ ಆಯಿತು. ತುಪ್ಪ ಜೊತೆಗೆ ಕೂಡ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಹಾಗೆ ಗಣೇಶನಿಗೆ ಮೋದಕ ಮತ್ತು ಕಡುಬು ಇಷ್ಟವಾದ ರೆಸಿಪಿ ಹಬ್ಬಕ್ಕೆ ಸ್ಪೆಷಲಿ ಮಾಡಿಕೊಂಡು ಗಣೇಶನಿಗೆ ನೈವೇದ್ಯ ಹಿಡಿಬೋದು. ಹಾಗಿದ್ರೆ ನಾನು ಇವತ್ತು ಕಡುಬು ರೆಸಿಪಿ ಮಾಡಿ ತೋರಿಸಿದ್ದೀನಿ. ಮುಂದೆ ಬರೋ ವಿಡಿಯೋದಲ್ಲಿ ಗಣೇಶನಿಗೆ ಇಷ್ಟವಾಗುವಂಥ ಮೋದಕ ರೆಸಿಪಿ ತೊಗೊಂಬರ್ತೀನಿ. ಇವಾಗ ಇನ್ನೊಂದು ರೆಸಿಪಿ ಏನಂದರೆ ಗಣೇಶನಿಗೆ ಪ್ರಿಯವಾದ ರೆಸಿಪಿನ ಅದು ಕೂಡ ನೋಡಿ, ಕಡಲೆಕಾಳು ಉಸುಳಿ ಚೆನ್ನಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ ನಾನು ಕಡಲೆಕಾಳು ಉಸುಳಿ ಮಾಡೋದಕ್ಕೆ ರಾತ್ರಿಯೇ ಕಡಲೆಕಾಳು ನೆನೆ ಹಾಕ್ಕೊಂಡಿದ್ದೆ. ಇವಾಗ ಇದು ಕಡಲೆಕಾಳು ಚೆನ್ನಾಗಿ ನೆಂದಿರೋದು. ನಾನು ಇವಾಗ ಇದು ಒಂದು ಎರಡು ಬಟ್ಲಷ್ಟು ನೆನೆ ಹಾಕ್ಕೊಂಡಿದ್ದೆ. ಇವಾಗ ನೆಂದಿರುವಂಥ ಕಡಲೆಕಾಳು ಏನು ಮಾಡಬೇಕಂದ್ರೆ ಚೆನ್ನಾಗಿ ಒಂದೆರಡು ಸರ್ತಿ ತೊಳ್ಕೊಬೇಕು. ಯಾಕಂದರೆ ನೆನೆ ನೆನೆ ಹಾಕಿರ್ತೀವಲ್ಲ, ನೀರು ಸ್ವಲ್ಪ ಚೆನ್ನಾಗಿ ವಾಸನೆ ಹೋಗಬೇಕು, ಆ ರೀತಿ ತೊಳ್ಕೊಂಡ್ಬಿಡಿ.
ಇವಾಗ ನಾನು ಕಡಲೆಕಾಳು ನೆನೆ ಹಾಕಿರೋದು ತೊಳ್ಕೊಂಡು ಬಂದು ಕುಕ್ಕರ್ನಲ್ಲಿ ಹಾಕೊಳ್ತಾ ಇದ್ದೀನಿ. ಇವಾಗ ಕುಕ್ಕರ್ನಲ್ಲಿ ಹಾಕಿರ್ತೀವಲ್ಲ ಕುದಿಯೋಕೆ, ಇದಕ್ಕೆ ನೀರು ಕೂಡ ಚೆನ್ನಾಗಿ ಹಾಕೋಬೇಕಾಗತ್ತೆ. ನಾನು ಇವಾಗ ನೋಡಿ ಕಡಲೆಕಾಳು ಹಾಕೊಂಡ್ಮೇಲೆ ಎರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಎಣ್ಣೆ. ಇವಾಗ ಕಡಲೆಕಾಳು ಕುದಿಸೋಕೆ ಹಾಕ್ತೀವಲ್ಲ, ಆವಾಗಲೇ ಉಪ್ಪು ಹಾಕೋಬೇಕು. ಆವಾಗಲೇ ಏನಾಗುತ್ತೆ ಅಂದರೆ ಕುದೀತಾ ಕುದೀತಾ ರುಚಿ ಎಲ್ಲ ಚೆನ್ನಾಗಿ ಕಡಲೆಕಾಳು ಎಳ್ಕೊಳ್ಳುತ್ತೆ. ಇವಾಗ ಒಂದು ನಾಲ್ಕು ವಿಸಿಲ್ ತೆಗಿತೀನಿ. ಕಡಲೆಕಾಳು ಕುದಿಯೋಕೆ ನಾಲ್ಕು ವಿಸಿಲ್ ಕುದ್ರೆ ಕಡಲೆಕಾಳು ಚೆನ್ನಾಗಿ ಕುದ್ದು ರೆಡಿ ಆಗುತ್ತೆ. ನಾಲ್ಕು ವಿಸಿಲ್ ಆದಮೇಲೆ ನೋಡಿ ಚೆನ್ನಾಗಿ ಕುದ್ದಿರೋದು. ಇಷ್ಟು ಕುದಿಸ್ಕೊಂಡಿರ್ತೀವಲ್ವ, ಪೂರ್ತಿ ಎಲ್ಲ ನೀರೆಲ್ಲ ಜಾರಿ ತಗೋಬೇಕು. ಮೇಲಿರುವಂಥ ನೀರು ಸ್ವಲ್ಪ ಕೂಡ ಇರಬಾರ್ದು. ಇವಾಗ ನೋಡಿ ಎಲ್ಲ ಕಾಳು ಕುದಿಸಿರೋ ನೀರೆಲ್ಲ ಜಾರಿ ತೆಗೆದೆ. ಆಮೇಲೆ ಈ ಕಡೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ನಾನೀಗ ಹಸಿ ತೆಂಗಿನಕಾಯಿ, ಅದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಶುಂಠಿ ಮತ್ತು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವಿಷ್ಟು ಹಾಕ್ಕೊಂಡು ಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಇವೆಲ್ಲ ಕೂಡ ಹಾಕಿ ಮಿಕ್ಸಿಯಲ್ಲಿ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಇಷ್ಟು ತರ್ತರಿಯಾಗಿದ್ದರೆ ಸಾಕು. ಇವಾಗ ಒಂದು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳೋಣ ಬಿಸಿಗೆ. ಇದರಲ್ಲಿ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಗಣೇಶನಿಗೆ ಏನಂದರೆ ಕಡಲೆಕಾಳು ಉಸುಳಿ ಮತ್ತು ತುಂಬಾ ಸಖತ್ತಾಗಿರುವಂಥ ಮೋದಕ ಇವೆಲ್ಲ ಇದ್ದರೆ ಅವನಿಗೆ ಎಷ್ಟು ಪ್ರಿಯವಾಗಿರುತ್ತೆ ರೆಸಿಪಿಗಳಲ್ವ. ಹಾಗೆ ನಾವು ಅವರಿಗೆ ಪ್ರಿಯವಾಗಿರುವಂಥ ರೆಸಿಪಿ ಮಾಡಿ ತಿನ್ನಿಸಲೇಬೇಕು. ಇದಕ್ಕೆ ಎಣ್ಣೆಯಲ್ಲಿ ಸ್ವಲ್ಪ ಜೀರಿಗೆ, ಕರಿಬೇವು ಹಾಕಿಕೊಂಡ ಮೇಲೆ ನಾನು ಪೇಸ್ಟ್ ಮಾಡಿಟ್ಟಿರ್ತೀನಲ್ಲ, ಅದು ಪೇಸ್ಟ್ ಕೂಡ ಅದರಲ್ಲಿ ಹಾಕ್ಕೊಂಡು ಬಿಡ್ತೀನಿ, ಕೊಬ್ಬರಿ ಪೇಸ್ಟು. ಇವೆಲ್ಲ ಕೂಡ ಹಾಕಿ ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ತಾ ಇರಬೇಕಾಗುತ್ತೆ. ಮೆಣಸಿನ್ಕಾಯಿ ಕೂಡ ಹಸಿದು ಹಾಕ್ಕೊಂಡಿರ್ತೀವಿ, ಹಾಗೆ ಹಸಿ ತೆಂಗಿನಕಾಯಿ ಅಲ್ವಾ, ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡ್ಬಿಡಿ. ಇವಾಗ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ಮೇಲೆ ನಾವು ಕುದಿಸಿರೋಂಥ ಕಡಲೆಕಾಳು ಇದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಇವಾಗ ಫಸ್ಟಿಗೆ ಕುದಿಸ್ಕೊಂಡಿರ್ತೀವಲ್ಲ, ಜಾಸ್ತಿ ಹೊತ್ತು ಏನು ತಗೊಳ್ಳೋದಿಲ್ಲ, ಬೇಗನೆ ಆಗುತ್ತೆ. ಮತ್ತು ಕಡಲೆಕಾಳು ಕೂಡ ನಾವು ಅವಾಗ ಕುದಿಸುವಾಗ ಉಪ್ಪು ಹಾಕಿರ್ತೀವಿ. ಮತ್ತು ಈಗ ನೋಡಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ತೀವಿ, ಆವಾಗೂ ಕೂಡ ಉಪ್ಪು ಹಾಕಿರ್ತೀವಿ. ನೋಡಿಕೊಂಡು ಕಡಿಮೆ ಜಾಸ್ತಿ ಇದ್ದರೆ ಹಾಕ್ಕೋಬೋದು. ಈಗ ಎಲ್ಲ ಕೂಡ ಮಿಶ್ರಣ ಚೆನ್ನಾಗಿ ಕಲಿಸ್ಕೊಂಡ್ವಿ ಅಲ್ಲ, ಎಷ್ಟು ಟೇಸ್ಟಿಯಾಗಿರುವಂಥ ಕಡಲೆಕಾಳು ಉಸುಳಿ ರೆಡಿ ಆಗ್ತಾ ಇರೋದು. ಸ್ವಲ್ಪ ನೀರಂಶ ಇರೋದಲ್ಲ, ಅದು ಕೂಡ ಪೂರ್ತಿ ಅಬ್ಸರ್ವ್ ಮಾಡ್ಕೋಬೇಕು.
ಪಪ್ಪು, ಏ ಪಪ್ಪು, ಸಂಡಾಸ್ ಮಾತಾಡಿಕಿ.
ಅಲ್ಲೇ ಕುದಿಸ್ಕೊಂಡ್ಬಿಡಿ. ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಕಡಲೆಕಾಳು ರೆಡಿ ಆಯಿತು.
ಪಿನ್ನಕ್ ಲತಾ ಮಾಡ್ತೀನಿ.
ಇಷ್ಟು ವಿಡಿಯೋ ತೋರಿಸಿದ್ದೀನಿ, ನೋಡಿಕೊಂಡು ಮಾಡ್ಕೊಂಡ್ಬಿಡಿ.
ಪಿನ್ನಕ್ ಲತಾ ಮಾಡ್ತೀನಿ.